ತೋಟದ ಬೇಲಿಗೆ ಆಕಸ್ಮಿಕ ಬೆಂಕಿ, ತಪ್ಪಿದ ಅನಾಹುತ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ವೀರವ್ವನಾಗತಿ ಹಳ್ಳಿಯಲ್ಲಿ ಘಟನೆ. ಗ್ರಾಮದ ರಂಗಸ್ವಾಮಿ ಎಂಬುವರ ಜಮೀನಿನಲ್ಲಿ ಘಟನೆ. ರಂಗಸ್ವಾಮಿ ಅಡಿಕೆ ತೋಟದ ಬೇಲಿಗೆ ಆಕಸ್ಮಿಕ ಬೆಂಕಿ ತಗುಲಿ ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಲು ಹರಸಾಹಸ. ಕೂಡಲೇ ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿದ್ದರಿಂದ ತಪ್ಪಿದ ದುರಂತ. ಐದು ಎಕರೆ ಪ್ರದೇಶದಲ್ಲಿ ಅಡಿಕೆ ತೆಂಗಿನ ತೋಟ ಮಾಡಿದ್ದ ರಂಗಸ್ವಾಮಿ ಲಕ್ಷಾಂತರ ಮೌಲ್ಯದ ಅಡಿಕೆ ತೋಟ ರಕ್ಷಣೆ.
ಜಾಸ್ತಿ ಆಗ್ಬಿಟ್ಟೈತೆ.
ಹಿರಿಯೂರು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಓ, ಇದೆಲ್ಲ ಇಷ್ಟೊಂದಾತ.
ಹತ್ತು ಲೆಂತ್ ಪಿನಲೆಕ್ಸ್ ಪೈಪ್ಗಳು, ಇನ್ನೂರು ಮೀಟರ್ ಲ್ಯಾಟರಲ್, ನಲವತ್ತು ತೆಂಗಿನ ಗಿಡ, ಎರಡು ಲೈನ್, ಎಂಬತ್ತಾರು ಅಡಕೆ ಗಿಡ ಬೆಂಕಿಗೆ ಆಹುತಿಯಾಗಿದೆ.
ಏ ಅಣ್ಣ, ಈ ಕಡೆ ಉಗ್ ಬರ್ರಿ. ಅಲ್ಲಿ ನೀರು ಉಗ್ಗಿದ್ನಲ್ಲ, ಅಲ್ಲಿ ಉಗ್ಗು ಬಾ. ಅಲ್ಲಿ ಉಗ್ಗಿದ್ನಲ್ಲ ಅವಾಗ್ಲೇ ಆಯ್ತು, ಇಲ್ಲಿ ಜಾಸ್ತಿ ಆಯ್ತು. ನಾನು ಆ ಕಡೆ ನೆನಕಿದ್ದೀನಿ, ಆ ಕಡೆಗೆ ಬರಲ್ಲ ಅದು. ಇದ್ ಮರಿಯಂಗ್ ನಿಂತ್ಕೊಂಡು ಇದ್ ಮಾಡಿದ್ರ ಹಬ್ಬಗೆ ಆಗಲ್ಲ.